ಅಣ್ಣ, ನಿಡುಡಿ ನಿಡುಡಿ ಬಿ ಎಂ ರಸ್ತೆ ಇದು.
ಆಮೇಲೆ ಅಲ್ಲಿ ಚರಂಡಿನೂ ಇಲ್ಲ, ರೋಡಲ್ಲಿ ನೀರು ಹರಿತೈತೆ.
ಸ್ನೇಹಿತರೆ, ರಮೇಶ್ ಬೂನಹಳ್ಳಿ ಅಂತ ಹೇಳ್ಬಿಟ್ಟು ನಾವು ಈ ದಿನ ಏನು ನಿಡುಡಿ ಗ್ರಾಮದಲ್ಲಿ ಏನು ಈ ರಸ್ತೆ ಅನಾನುಕೂಲವನ್ನು ಗ್ರಾಮಸ್ಥರೆಲ್ಲ ಈ ದಿನ ಖಂಡಿಸ್ತಾ ಇದ್ದಾರೆ. ಏನು ಈ ದುದ್ದ ಮಾರ್ಗದಿಂದಾಗಿ ಈ ಚಿಟ್ಟಳ್ಳಿ ಮತ್ತು ಈ ಮಾರ್ಗವಾಗಿ ರಸ್ತೆ ಹೋಗುತ್ತೆ, ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಈ ರಸ್ತೆಯಲ್ಲಿ ಏನಾದರೂ ಗರ್ಭಿಣಿ ಹೆಂಗಸರು ಏನಾದ್ರೂ ಬೈಕಲ್ಲಿ ಅಥವಾ ಮಗದೊಂದರಲ್ಲಿ ಹೋದರೆ ಇಲ್ಲೇ ಏನಾರು ಅನಾನುಕೂಲ ಆಗಬೇಕು. ಆ ರೀತಿ ವರ್ಷಾನುಗಟ್ಲೆಯಿಂದ ಇದೊಂದು ರಸ್ತೆ ಇದೇ ಥರ ಕಳಪೆಯಾಗೇ ಇದೆ. ಬೇರೆ ರಸ್ತೆಗಳನ್ನೆಲ್ಲ ಓಡಾಡ್ತಾ ಇರ್ತಕ್ಕಂಥ ಸ್ಥಳೀಯ ಎಮ್ ಎಲ್ ಎ ಆದರೆ ಈ ಸ್ಥಳದಲ್ಲಿ ಯಾಕೆ ಬಂದಿಲ್ಲ ಅವರು? ನೋಡಿ, ಇಲ್ಲಿ ಶಾಲೆ ಇದೆ ಮತ್ತು ಇಲ್ಲಿ ನಿಡುಡಿ ಹಾಲು ಉತ್ಪಾದಕರ ಘಟಕ ಇದೆ. ಈ ಚರಂಡಿ ನೀರೆಲ್ಲನೂ ರಸ್ತೆಗೆ ಬಿಟ್ಟಿದ್ದಾರೆ. ಇಲ್ಲಂತೂ ಒಂದೊಂದು ಕಾರ್ಗಳು ಹೋಯ್ತು ಅಂದರೆ ತಳಗಡೆ ಹೌಸಿಂಗ್ ಹೊಡಿತಾ ಇದ್ದಾವೆ. ಬೈಕ್ಗಳಲ್ಲಂತೂ ಮಳೆ ಬಂದರೂ ಹೋಗೋಕ್ಕೆ ಆಗೋದಿಲ್ಲ. ಈ ಬೇಸಿಗೆ ಇದೆ, ಈ ಸಮಯದಲ್ಲಾದ್ರೂ ಇವರು ತಕ್ಷಣದಲ್ಲಿ ಕೆಲಸ ಮಾಡಿಸ್ಬೇಕು. ಕೆಲಸ ಮಾಡಲಿಲ್ಲ ಅಂದರೆ ಈ ಗ್ರಾಮಸ್ಥರು ಒಳಗೂಡಿ ನಾವು ಕೂಡ ಏನಾದರೂ ಒಂದು ಇದ್ರ ಬಗ್ಗೆ ಜಿಲ್ಲಾಡಳಿತಕ್ಕೆ ನಾವು ಗಮನಕ್ಕೆ ತರುವಂಥ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗತ್ತೆ. ತಕ್ಷಣದಲ್ಲಿ ಸ್ಥಳೀಯ ಎಮ್ ಎಲ್ ಎ ಈ ಕ್ಷಣ ಈ ಕ್ಷಣಕ್ಕೆ ಬಂದು ಈ ಕೆಲಸವನ್ನು ಮಾಡಬೇಕು ಅಂತಾಗಿ ನಾವು ಕೇಳ್ಕೊಳ್ತೀವಿ.
ಹಲೋ, ನಾವು ನಿಡುಡಿ ಗ್ರಾಮಸ್ಥರ ಬರ ಪರಪಕ್ಷವಾಗಿ ಮಾತಾಡ್ತಾ ಇಲ್ಲ, ಇದ್ರ ಪರವಾಗಿ ಮಾತಾಡ್ತಾ ಇಲ್ಲ. ನಿಡುಡಿ ರೋಡಿನ ಬಗ್ಗೆ ನಾವು ಈಗೆಲ್ಲ ಇದು ಹದಿನೈ ಹದಿನೈದು ವರ್ಷದಿಂದಲೂ ಗಮನಕ್ಕೆ ತಂದಿದ್ದೀವಿ. ನಾವು ತಂದ್ರೂ ನಿಡುಡಿ ಗ್ರಾಮದಲ್ಲಿ ಈ ರೋಡ್ ಈ ಮಟ್ಟಕ್ಕಿದೆ ಅಂತ ಹೇಳಿ ಯಾರೂ ಗುರುತಿಸಿಲ್ಲ. ಐದು ವರ್ಷದಿಂದ ಬಂದ ಎಮ್ ಎಲ್ ಎ ಆಗಿರ್ಬೋದು, ಈಗ ಬಂದಿರೋ ಎಮ್ ಎಲ್ ಎ ಆಗಿರ್ಬೋದು, ಯಾರೂ ಗುರುತಿಸಿಲ್ಲ. ಎತ್ತಿನ ಒಳ್ಳೆದು ಗ್ರಾಂಟ್ ಹಾಕ್ಸ್ಕೊಡ್ತೀವಿ, ಅದ್ರ ಗ್ರಾಂಟ್ ಹಾಕಿ ನಾವು ಬಂದಾಗೆಲ್ಲ ಕೇಳ್ತಾ ಇರೋದು ನಿಡುಡಿ ರೋಡು. ಈ ರೋಡು ಹದಗೆಟ್ಟಿರೋದು ನೋಡಿದರೆ ಯಾರು ಈ ಬಸ್ಸೇ ಬರಲ್ಲ ಅಂತೇಳಿ ಬಸ್ನವರು ಸಹ ಕಂಪ್ಲೇಂಟ್ ಮಾಡಿದರು. ಹಾಗೂ ನಾವು ಕೆ ಎಸ್ ಆರ್ ಟಿ ಸಿಗೆ ಹೋಗಿ ಬಸ್ಸಿಗೆ ಹೇಳಿ ಬಸ್ ಬಿಡಿಸ್ಕೊಂಡಿದ್ದೀವಿ, ಮಕ್ಕಳು ಹೋಗೋಕ್ಕೆ ಬರೋಕ್ಕೆ ಮಕ್ಳಿಗೆ ತೊಂದರೆ ಆಗುತ್ತೆ ಅಂತ. ಇದೊಂದು ಅನಾನುಕೂಲದಿಂದ ಒಳ್ಳೆ ಕೆಲಸ ಮಾಡ್ಕೋಬೇಕು, ಎಮ್ ಎಲ್ ಎರ್ ಬಂದು ಈ ರೋಡ್ನ ಪರಿಶೀಲನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ತೋಪೇಗೌಡರು ಅಂತ.